ಅವ್ನು ಏನ್ರಿ ನಮ್ಮ ಪರಿಸ್ಥಿತಿ? ಈ ಲಗ್ನ ಸೀಸನ್ದಾಗ ಒಂದರ ಫೋಟೋದ ಆರ್ಡ್ರ ಒಂದು ಇಲ್ರಿ. ನಾವು ಸಾಕು ಸಾಕಾಗಿ ತಿರುಗಾಡಿ ತಿರುಗಾಡಿ ನೋಡ, ನಮ್ಮ ದೋಸ್ತನ ಅಂಗಡಿ ಹೊಂಟಿದ, ಅವ್ನಿಗೆ ಯಾವರೇ ಹೆಚ್ಚಿಗೆ ಆರ್ಡರ್ ಇತ್ತು ನಾನು ಕೊಡ್ತಾನವ. ಫೋಟೋ ಎಡಿಟಿಂಗ್, ಫೋಟೋ ಶೂಟ್ ಎಲ್ಲ ನನ್ನ ಕೈಯಾಗ ಕಲ್ತಾನ ಪಾರ. ನನಗೊಂದು ಫೋಟೋ ಆರ್ಡರ್ ಕೊಡಲ್ಲ ಇವತ್ತಮ್ಮ. ಆ ಸಾಕೈತ್ರಿ ಹುಡುಗ ಬಾಬು ಅಂದ್ರೆ ಅವ್ನು ಅಫ್ಜಲ್ಪುರ್ದಾಗ ಫೇಮಸ್ ಆಗ್ಕೊತಾನವ ಈಗ. ಏ ಬಾಬು ನನ್ನ ಕೈಯಾಗ ಕಲ್ತ ಹುಡುಗದ. ಏ ಅವ ಎಷ್ಟು ಬೆಳೀತಾನೆ ಬೆಳಿಲ್ರಿ, ಯಾಕಂದ್ರೆ ನನ್ನ ಹೆಸರು ತರ್ತಾನವ. ಅವ ಎಷ್ಟು ಬೆಳಿತಾನ ಅಷ್ಟು ಹೆಮ್ಮೆ ಅದ ನಮಗ. ಒಳಗದಾನೇನು ನೋಡೋಣ ಬಾಬು. ಏ ಅದನ್ನ ಒಳಗೆ
ಬರ್ರಿ ದಾದಾ, ಬರ್ರಿ.
ಏ ಬಂದು ಬಾಬು, ಬರ್ಲಾರ್ದೆ ಹೆಂಗ ಬಾಬು? ನೀನ್ ನನ್ನ ಕೈಯಾಗ ಕಲ್ತಿರ್ಬೇಕು. ಆದ್ರೆ ಇವತ್ತ ನಿಮ್ಮ ದಾದಾಗ ಪರಿಸ್ಥಿತಿ ಅಂತದ್ ಬಂದದ ಗೊತ್ತೇನು? ಇವತ್ತು ನಾ ನಿನ್ನ ಬಲ್ಲಿ ಕೆಲಸ ಕೇಳಕ್ ಬಂದೀನಿ. ಇವತ್ತು ಏನೇ ಮಾಡು ಒಂದು ಫೋಟೋ ಶೂಟ್ ಕೊಟ್ಬಿಡು ನಾನು.
ಓ ದಾದಾ, ನಿಮ್ಗಿಲ್ಲತ್ತೀನೇನ್ರಿ? ಮಾಡಾಕತ್ತೀರಿ ತೋರ್ಲ. ನಮ್ ಕಡೆ ಆರ್ಡರ್ ದುನಿಯಾದವ ರೀ ದಾದಾ. ನಿಮ್ ಕೈಯಾಗ ಕಲ್ತ ಹುಡುಗನ ನಿಮ್ಗಿಲ್ಲತ್ತೀನೇನ್ರಿ ನಾ?
ಅಟ್ ಮಾಡಿ ಪುಣ್ಯ ಕಟ್ಕೋಪ, ನಿನ್ನ ಪುಣ್ಯ ಹತ್ತದ.
ನೀವು ಕಲ್ಸಿದ ಹುಡುಗ ನಂಬಲ್ಲಿ ಅದ ರೀ ದಾದಾ, ಭಾರಿ ಕೆಲಸ ಮಾಡಕತ್ತಾನ್ರವ.
ಏ ಅಂತ ಹುಡುಗರಿಗೆ ಕಳಿಸ್ತು ಬಾಬು ನಿನ್ನ ಬಲ್ಲಿ. ಕರಿ ನೋಡೋನು, ಅವನು ನನ್ನ ಹೆಸರು ಉಳ್ಸಂಗ್ ಕಾಣಿಸ್ತಾನ.
ಪ್ರಶಾಂತಣ್ಣ, ಇಲ್ಲಿ ಬರ್ರಿ ಒಂದ್ ಸ್ವಲ್ಪ. ಓ ಪ್ರಶಾಂತಣ್ಣ,
ಬಂದ್ರಿ ಬಾಬುರ, ಒಂದೇ ಫೋಟೋ ಅಲ್ಲಿ ಒಂದು ಫೋಟೋ ತಗೊಬರ್ತೀನಿ ರೀ. ಏನೋ ಫೋಟೋದ ಆರ್ಡರ್ ಇದ್ದಂಗೆ ಕಾಣಿಸ್ತದ. ಬಂದ್ ಬಂದ್ರಿ ಅಣ್ಣ. ಓ ನಮ್ ದಾದಾ ಬಂದ್ರಣ್ಣ, ನಮಸ್ಕಾರ ರೀ.
ಹಾ ನಮಸ್ಕಾರ ಓ ಪ್ರಶಾಂತ, ಹೆಂಗ ಆರಾಮಿದ್ದಿ?
ಹ್ಞೂ ರೀ ದಾದಾ, ಭಾರಿ ಆರಾಮಿದ್ದೇವ್ರಿ. ಎಲ್ಲ ನಿಮ್ಮ ಆಶೀರ್ವಾದ ರೀ. ಮಾಲಕರು ಚಲೋ ಮಾಲಕರು ಸಿಕ್ಕಾರ ನಮಗ. ಆರ್ಡರ್ಗಳು ಮಸ್ತ್ ಅವ್ರಿ. ಹಿಂಗ್ ಬಂದ್ರಿ ದಾದಾ ಈ ಕಡೆ?
ಏನು ಮಾಡ್ತಿ ಪ್ರಶಾಂತ, ನನ್ನ ಬಳಿ ಕೆಲಸನೇ ಇಲ್ಲ. ಒಂದು ಫೋಟೋ ಶೂಟೇ ಆರ್ಡರ್ ಬರ್ಲಾಗ್ಯಾವು, ಅದಕ್ಕೆ ನನ್ನ ಬಳಿ ಕೆಲಸ ಇಲ್ಲ ತಿಳಿ ಈ ಬಾಬುನ ಬಳಿ ಕಳ್ಸಿದ್ ನಿನಗ. ಏ ಭಾರಿ ಮನುಷ್ಯ ಅದ, ಇಲ್ಲೇ ಕೆಲಸ ಮಾಡಿ.
ಹ್ಞೂ ಹ್ಞೂ ರೀ ದಾದಾ, ನೀವು ಹೇಳ್ದಂಗ ಮಾಲಕರು ಭಾಳ ಚಲೋ ರೀ.
ದಾದಾ ಕುಂದ್ರಿ. ಪ್ರಶಾಂತ ಹೋಗ್ ದಾದಾ ಥಂಡ ತೊಗೊಂಬರ್ರಿ ಒಂದ್ ಸ್ವಲ್ಪ.
ಹ್ಞೂ ರೀ ಮಾಲಕ್ರಿ,
ಥಂಡ ಏನು ಮಾಡ್ತಿ ಬಾಬು, ಬೇಡ, ನನಗೆ ಒಂದು ಫೋಟೋ ಶೂಟ್ ಕೊಟ್ಟು ಬಿಡ್ರಿ ಸಾಕು, ನಾ ಹೋತ.
ನೀವು ಕುಂಡ್ರಿ, ಎರಡು ನಿಮಿಷ ಬರ್ತದೆ ದಾದಾ.
ಕುಂದ್ರಿ ದಾದಾ, ಕುಂದ್ರಿ, ಥಂಡ ತರ್ತಾನ ಕುಂದ್ರಿ.
ಆ ವಜ್ಜಿ ಮಾಡೋದು ಮತ್ತೆ ಹೆಂಗೆ ನಡೆದ ಬಿಸ್ನೆಸ್?
ಏನ್ ನಡ್ದ ನೋಡ್ರಿ ದಾದಾ ಎಲ್ಲ.
ಹಾಂ
ನಡಿ ನಡಿ, ಲಗ್ನ ಎಲ್ಲ ಗಡಬಡ್ಲೇನೆ ಆಯ್ತು. ಮೊದಲಿನ ಹೆಂಡತಿ ಇಷ್ಟು ದೊಡ್ಡ ಮಗ ಅದ, ನನಗೆ ಹೇಳಿಲ್ಲ ಏನಿಲ್ಲ. ನಾನು ಈಗ ಒಟ್ಟು ಫೋಟೋ ತಕೋಬೇಕಾಗ್ಯದ ಪ್ರೀ ವೆಡ್ಡಿಂಗ್ ದಾಗಲಿ. ನನ್ ಒಟ್ಟು ಫೋಟೋ ತಕೋಬೇಕಾಗ್ಯದ, ಒಟ್ಟು ಫೋಟೋ ತಕೊಳಮ್ ನಡ್ರಿ ಹೋಗಿ.
ಫೋಟೋ ತಕ್ಕೊಳಕ ಬೆಂಕಿ ಹಚ್ಚು, ಮೊದಲ್ ಮಾರಿ ಮುಚ್ಕೋ, ಮಂದಿ ನೋಡ್ತದ.
ಹಾ ಹಾ ಇಂಥದ್ ಹೇಳಿಕೆ ಕಮ್ಮಿ ಇಲ್ಲ, ಅದು ಮುಚ್ಕೋರಿ ಇದು ಮುಚ್ಕೋರಿ ಅಂತ ಬರೇ ಹೇಳೋದೇ ಆಯ್ತು. ಒಂದ್ ಫೋಟೋ ತಕೊಳ್ಳೋದಿಲ್ಲ ಏನಿಲ್ಲ.
ನಡಿ, ಎಷ್ಟ್ ತಕ್ಕೊಳೈತಿ ತಕ್ಕೊಳಗೈತಿ, ನಿನ್ ತಿಂಡಿನೇ ಬಾಳ ಇದ್ದಂಗ ಕಾಣ್ತದ.
ಮಮ್ಮಿ ನಾನು ತಗೋ.
ಏ ಸರಿ ಮುಟ್ಬೇಡಿ. ಎಲ್ಲಿ ಮಮ್ಮಿ? ಮಮ್ಮಿ ಏನ್ ಪಮ್ಮಿ?
ಪಪ್ಪ ನಾನು ತಗೋ. ಪಪ್ಪ
ಬರೀ ಹೊಸುಳಿ ಮಗನ, ಮೊನ್ನೆ ಪಪ್ಪ ಅನ್ಬೇಡ ಅಂದಿಲ್ಲ ನಿನಗ.
ನಿಮ್ಮ ಮಾಮ ಅಲ್ಲಿ.
ಮಾಮಾರೇನು ಏನಾರೇನು, ನಡಿ ನಡಿ.
ನಡ್ರಿ ನಡ್ರಿ, ಬಡ ಬಡ
ಈಕಿಂದೊಂದ್ ಬಾಳ ಎಷ್ಟ್ ಎತ್ತದ ಈಕಿದ್ ಫೋಟೋ ತಕ್ಕೊಳ್ಳೋದು.
ನಡಿ ನಡಿ, ಮಂದ್ಯಾಗ ಬೈಬೇಡ ನೋಡ. ಮಾತ್ರ ಮನಿಗ್ ಹೋದ್ರ ಚಂದ ಆಗಲ್ಲ ನೋಡ್, ನಿಂದ್ ಹೇಳ್ತೀನಿ ನಾ ಹೀಗೆ. ಸುಮ್ಮ ನಡಿ, ಫೋಟೋ ತಕ್ಕೋ ನಡಿ ಗಪ್ಪಾಗಿ
ಹಾ ನಡಿ. ಯಾಕೋ ಎಷ್ಟ್ ನಿಗ್ರಿಗೈತಿ, ಏನ್ ಮಾಡಂಗಿದಿ?
ನಡಿ, ಮಾಡೋದ್ ಹೇಳ್ತೀನಿ ನಿನಗ ನಾ.
ಇಲ್ಲ ಯಾರು ಇಲ್ಲ, ಮಾಡೇ ಬಿಡು. ಪಾರ್ಗೊಂದ್ ಹೊರಗ್ ಕಳ್ಸಾನು.
ನಾನೇನ ಖಬರಿಗಡಿದ ಫೋಟೋ ತಕೊಂಡ್ ನಡಿ ಮೊದಲ. ಮಾಡ್ಲಿಕ್ಕೆ ಬೆನ್ ಹತ್ತಿದ ಜೋಕ್ಮಾರ್ ಬದಾಗಿದೆ ಹುಟ್ಟಿದೆ ಏನು?
ನಾ ಏನ್ ಮಾಡೋಣಂದಿಲ್ಲ, ಏ ಸುಮ್ಮ ಏನಾರ ತಪ್ಪು ತಿಳ್ಕೊತೇನ್ ಬರೇ.
ನೀ ಅಂದಿದ ಹಂಗ ಅದಕ್ಕೆಲ್ಲ ಅಂದಿನ್ ನಿನಗ ನಾ. ಹಾ ಬತ್ ನೋಡ್ರಿ, ಇದೇ ಬೇನೂರ್ ಅವ್ರದ್ದು ಫೋಟೋ ಸ್ಟುಡಿಯೋ.
ವೇಣೂರವ್ರದಲ್ಲ ಅದು, ಕೊಯ್ನೂರವ್ರ ಫೋಟೋ ಸ್ಟುಡಿಯೋ ಅದದು.
ಓಯ್ವಾ ನಡಿ, ಯಾವದ ಕಿರಲಕ ಈಗ ಹೇಳ್ತೀನಿ ನೋಡ್, ನಾ ಪಾರಿಗ್ ತಗೊಂಡ್ ಫೋಟೋ ತಕೊಳಲ್ಲ. ಅಯ್ಯೋ
ನಾನು ಫೋಟೋ ತಗೋ.
ನಡಿ ನಡಿ. ಏಯ್ ಇಲ್ಲಿ ಚಪ್ಪಲ್ ಬಾಳವ, ಒಳಗ್ ಬಾಳ ಮಂದಿ ಇದ್ದಂಗ ಅಂತ ಮತ್ ಬರ ನಡಿ.
ಈಗ ಬರ್ಲಾರ ಒಂದ್ ಹಡದ ಮೇಲೆ ಬರಮ್ಮ ಫೋಟೋ ತಕೊಳಕ.
ಒತ್ತಟ್ಟೆ ಎಲ್ಲಾನೇ ಆತು, ಪಾರಂದು ನಂದು ನಿಂದು ಮೂರು ಮಂದಿ ಕೂಡ್ ತಗೋ.
ಏ ನಾ ಪೋರ್ ಹಡಕಿ ಪೋರಿ ಕೂಡ ಫೋಟೋ ತಕೋತೇನ.
ಮತ್ತ ಗಂಡಸ್ ಮಗನೇ ಆತ ನನಗ, ಮತ್ತ ಗಂಡಸ್ ಮಗನೇ ಆಡ್ಯಾವನ.
ಏ ಇಲ್ಲ, ಪೋರ್ ಹುಟ್ಟಬೇಕೀಗ. ಇದೊಂದು ಹುಚ್ಚ ಹುಟ್ಟ್ಯದ ಪಾರ, ಒಂದು ಪೋರ್ ಹಡದ್ರ ಬರೋಬರಿ ಆಗ್ತದ.
ಅದೇ ಇದು ಹುಚ್ಚು ಹುಟ್ಟದತ್ತೇಳೆ ಹನ್ನೊಂದು ಪಾರ ಅಲ್ಲಿ ಎಲ್ಲಿಗತ್ತಿನ.
ನೀ ಶಾಣೆ ಇದ್ದಿದೆ ಅಂದ್ರ ಇದೇ ಹುಚ್ಚ ಹುಡ್ತಿತ್ತು ಪಾರ.
ಆಯ್ತು, ನಾ ಹುಟ್ಟಿದ್ದ ಶಾಣೆ ಇದ್ದಾಕಿನ ಒಬ್ಬಕಿನ ಆಡಿ ನೋಡೋಣ.
ಹಾ ಬಂದಾನ ಅಲ್ಲಿ ಹೇಳಕ, ಅದ ಹೆಂಗ ಆತಿರ್ಬೇಕು.
ತೆಗಿಬೇಡ, ಓಡಿ ಹೊಚ್ಕೋ, ಮತ್ ಕೂತ ಕಾಣಲ್ಲ.
ಆಯ್ತ ಮುಚ್ಕೋತಿ ಹಿಂಗ ಕುಂಡ್ರಲೇನ ಹಿಂಗ ಮುಚ್ಕೊಂಡು.
ಹಾ, ಏನು ಬಾಬು ಇವು ಜಗಳಾಡಕ್ ಬಂದಾವ ಏನು ಫೋಟೋ ತಗೊಳಕ್ ಬಂದಾವ ಏನು ಫಸ್ಟ್ ನೈಟ್ ಮಾಡ್ಲಕ್ ಬಂದಾರ ಏನು ಮಕ್ಕಳ ಹಳ್ಳಿಗೆ ಬಂದಾರ? ಇದು ಒಂದು ತಿಳಿಯಲಾಗ್ಯದಲ್ಲ. ಅಲ್ಲ ಇವನು ಅವನು
ಯಾರೇ ಕೂಡ್ರಿ ದಾದಾ, ಹೊಟ್ಟೆ ತಿಳಿಯಲಾಗ್ಯದ ಇವ್ರದ್ದು.
ನೋಡ್ ಬಾಬು ಹ್ಯಾಂಗ ಮಾಡ್ಲಕತ್ತಾರ ನೋಡು, ಕಚಿಬಿಚಿನ ಕಾಣಿಸ್ತದ ಮಂದಿದು. ಏ ಇಲ್ಲಿ ಜಗಳ ಆಡ್ಕೋತ ಕುಂಡ್ರಬೇಡ್ರಿ, ಎದಕ್ ಬಂದಿರಿ ಬಾಯಿ ನೀವು?
ಫೋಟೋ ತಕೊಳಕ್ ಬಂದೇನ್ರಿ ನಾ. ಹ್ಞೂ ಆಯ್ತು, ಮುಚ್ಕೊಂಡೆ ಕುಂಡ್ರತ್ತ, ಯಾರಿಗ್ ತೋರ್ಸಲ್ ಮಾರಿ, ನಿನ್ ಒಬ್ಬನಿಗೆ ತೋರಿಸ್ತೀನಿ.
ಫೋಟೋ ತಗೊಳಕ್ ಬಂದಿದ್ದು ಕರೆಕ್ಟ್ ಅದ ಬಾಯಿ, ಮದಿ ಡ್ರೆಸ್ನಾಗೆ ಬಂದಿದಿ. ಈ ಫಾರ್ವರ್ಡ್ ಯಾಕೆ ತಂದಿದಿ? ನಿನ್ನ ಗಂಡ ಕರ್ಕೊಂಡು ಬರಬಾರ್ದು.
ಓ, ಯಾಕಡೆ ಮಾತಾಡ್ಲತ್ತೀರಿ? ಕಣ್ಣತ್ ಕಾಣಿಸ್ತಾವ ಇಲ್ಲ ನನ್ ಗಂಡ ನೀವ?
ಹೇಳು ಹೇಳು ಶಿಸ್ನ ಹೇಳೋರಿಗೆ ನಾನೇ ನಿನ್ ಗಂಡ ಅಂತೇಳಿ.
ಇವ್ರೇ ನನ್ ಗಂಡ.
ಹಾ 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 ಇವ್ರೇ ರೀ ನಿಮ್ ಗಂಡ? ಅಂದ್ರ ಈ ಕ್ಯಾಮ್ರಾ ಸೂಟ್ ಆತದ ಇಲ್ಲಿ ನೋಡ್ರಿ.
ನನಗೆ ಸೂಟ್ ಆಗೇನ್ರಿ, ಕ್ಯಾಮ್ರಾಕ್ ಸೂಟ್ ಆಗಲ್ರಿ. ಏನ್ ಹೇಳ್ತೀರಿ ನೀವು?
ಏನ್ ಹೇಳಕ್ಕೇನಾದ್ರಿ ಬೈ, ನಿಮಗ್ ಸೂಟ್ ಆದ್ರ ಮುಗಿದೋಯ್ತು. ಮನಗ ಸೇರ ತೆಗ್ಯಾನು, ಕಡಿ ಕುರ್ಚಿ ಮ್ಯಾಗ ಕುಂಡ್ರ ಸೇರ್ ತೆಗ್ಯಾನು, ಇಲ್ಲ ನಿಂದ್ರ ಸೇರ್ ತೆಗ್ಯಾನು ನಿಮ್ ಹೆಡಕಿನ ಮ್ಯಾಗ.
ಏನ್ ಫೋಟೋ ತೆಗ್ಯವ ನಾನು ಮನಗಸಿ ಕಷ್ಟ ಮಾಡ್ತ
ಯಾರು ಗೊತ್ತ್ರಿ, ತಿಳಿಯಲೇ ಆಗ್ಯದ ನೋಡ್ರಿ, ಹೆಂಗ್ ಹೆಂಗ್ ಮಾತಾಡ್ಲತ್ತಾರ ಅವ್ರು.
ಹೇಳೋನಿದ್ದೀರ ಶಿಸ್ನಾಗೆ.
ನೀವ್ ಹೇಳ್ರಿ.
ನೀವ್ ಹೇಳದ್ ಬೇಡ್ರಿ, ನೀವ್ ಹೇಳದ್ ಬೇಡ್ರಿ, ತಿಳಿತು ನನಗ. ನಿಮ್ಮಿಬ್ಬರು ಫೋಟೋ ಎಲ್ಲಿ ತೆಗಿಬೇಕು? ಎಲ್ಲಿ ತೆಗಿಬೇಕೇನು ಗಾರ್ಡನ್ದಾಗ ತೆಗಿಬೇಕು?
ಬಾ ಬಾ ಅಲ್ಲೇ ತೆಗಿಕತ್ತಿ ಬಾ. ಗಾರ್ಡನ್ದಾಗ ನಡಿ ಓ ಮರೆ ತೆಗಿಕತ್ತಿ.
ದಬಾಸಿ ಮೈ ಮ್ಯಾಗ ಬರ್ಲಾಕತ್ತಾನ, ನನಗೆ ಹಾರ್ತಾನೆ ಏನ್ ಸುಳಿ ಮಗ ಇವ?
ಏಯ್ ಮತ್ತೆ ಮಾತಾಡಲೆ, ಯಾಕಡೆ ಮಾತಾಡ್ತಿ ಕಟ್ಟಿ ಬಿಟ್ಟಿ.
ನಾ ಏನ್ ಮಾತಾಡಿದ್ರಿ ಮ ಮ ಮ ಮ ಮಧು ಮಗನ?
ಅದು ಮಗ ಮಳಸು ವಿಮಾನ ಆಯ್ತು ಏನಾಯ್ತು ತಿಳಿಯಲ್ಲ. ನಡಿ ತೆಗಿಕತ್ತಿ ಗಾರ್ಡನ್ಕ.
ಹಾ ಹಾ ರೀ, ಗಾರ್ಡನ್ ಹೋಗಿ ತಕ್ಕೊಳಕತ್ತೀರಿ. ಮತ್ತ ಕುರ್ಚಿ ಟೇಬಲ್ ಏನ್ ತಂದಿರಲ್ಲ?
ನನಗ ಬಾಳ ಎಂತದ ನಮ್ಮದು ಅಡಿಗೆ ಕೊಂಡ್ರಕ.
ಅವ್ನು ಹೆಡ್ಗಿನ ಮ್ಯಾಗ ಕೂತು ಫೋಟೋ ತಗೊಳ್ಳೋರು ನೀವು.
ಹಾ
ಅವ್ನ ಕಾಲ ಅವ್ನ ತಲೆ ಬರ್ಲಾರ್ದಂಗ ಎಡಿಟಿಂಗ್ ಮಾಡ್ಬಿಡ್ತಾರೆ.
ಹಾ ಹಾ ನನ್ನ ಜರ ಉದ್ದ ಆಗ್ಬೇಕು ನೋಡು ಅಕ್ಕಿಗಿಂತ.
ಹಾ, ಒಳ್ಳೆ ಉದ್ದು ಮಾಡೋಣಲ್ರಿ. ನಿಮ್ ಹೆಂಡತಿಕಿಂತ ನಾಲ್ಕು ಫೂಟ್ ಎತ್ತರ ಮಾಡ್ತಾ ನಿಮಗ. ನೀವು ಕಾಜಿನೇ ಮಾಡಬೇಡ್ರಿ. ಎಡಿಟಿಂಗ್ ಮಾಡೋ ನಾ ಇದ್ದಾರಿ ಫೇಮಸ್ ನಾವು. ಇವೆಲ್ಲ ಹುಡುಗರು ನಮ್ಮ ಕೈ ಕಲ್ತಾವ. ಒಂದು ಹುಡುಗ ಕೋಲ್ಡ್ ಡ್ರಿಂಕ್ಸ್ ತರ್ಲಕ್ ಹೋಗ್ಯಾನ, ನಾಲ್ಕು ಹುಡುಗರು ಗುಲ್ಬರ್ಗದಾಗ ಕೆಲಸ ಮಾಡ್ತಾರ. ಕೊಹಿನೂರ್ ಫೋಟೋ ಸ್ಟುಡಿಯೋ ಅಂದ್ರೆ ಏನ್ ತಿಳಿದ್ರಿ ನೀವು? ಅಫ್ಜಲ್ಪುರ್ನಾಗೆ ದೊಡ್ಡ ಹವಾ ಅದ ನಮ್ದು.
ನಿಮ್ಮ ದೊಡ್ಡ ಹವಾ ಅದಂದೆ ಫೋಟೋ ತಕೊಳಕ್ ಬಂದಿದ್ರು. ಏನ್ ಹೇಳಕತ್ರಿ? ಇಲ್ಲೇ ಮಾತೇ ಹೇಳಕತ್ತಿರಲ್ಲ, ನಡ್ರಿ ಬಡ ಬಡ.
ಇಲ್ಲ, ಈ ಬುಟ್ಟನಿಗಿಂತ ಈಗ ಉಪ್ಪು ಹೆಚ್ಚಿಗೆ ತಿಂದಿರ್ಬೇಕು, ಈಗ ಸಿಟ್ಟು ಭಾಳ ಅದ. ಆಯ್ತಾಯ್ತು, ನಿಮ್ಮಿಬ್ಬರದು ಫೋಟೋ ತೆಗಿತ್ರಿ. ಮತ್ತ ಇದು ಬಾಬು, ಈ ಆರ್ಡರ್ ನೀ ಹಿಡಿತೇನ್ ನಾ ಹಿಡಿಲಿ?
ಏ ನೀವೇ ಹೇಳಿದ್ರಲ್ರಿ ದಾದಾ, ಇದು ನೀವೇ ಮಾಡ್ಕೊಂಡ್ಬಿಡ್ರಿ ಆರ್ಡ್ರ.
ಇದು ನಾನೇ ಹಿಡಿಲಿ?
ನೀವೇ ಹಿಡ್ಕೊಂಬಿಡ್ರಿ.
ಆ ತೋ ಗಿರಕಿನ ಕಾಣಿಸ್ತಾವ.
ಆಯ್ತು ಆಯ್ತು ಮಾಡ್ಕೊರಿ.
ಆದಷ್ಟು ಪೇಮೆಂಟ್ ಹೆಚ್ಚಿಗೆ ಹೇಳ್ತೇವ್ರಿಗೆ, ಹೆಚ್ಚಿಗೆ ತೋರ್ ತೋಳಣ.
ಆಯ್ತು ಮಾಡ್ಕೊರಿ ಮಾಡ್ಕೊರಿ, ನೀವೇ ಮಾಡ್ಕೊರಿ.
ಹಾ ಆಯ್ತಾಯ್ತು, ನಡ್ರಿ ಹೋಗೋಣ.
ಹೇಳ್ರಿ ಅವ್ರಿಗೆ, ಫೋಟೋ ಅಟ್ಟೆ ಅಲ್ರಿ, ಎಲ್ಲ ವಿಡಿಯೋಗಳ್ನು ಎಲ್ಲ ಬೇಕು ನನಗ, ಜಾನಪದ ಸಾಂಗ್ನು ಬೇಕು ಹೇಳ್ರಿ.
ನಮಗ್ ಫೋಟೋ ತೆಗೆದ ಅಟ್ಟೆ ಅಲ್ರಿ ಸರ, ಮ್ಯಾಗ ಹಾಡೋದ್ನು ಬೇಕು ನೋಡ್ರಿ.
ಹಾ, ಮ್ಯಾಗ ಹಾರದು ಮ್ಯಾಗ ಹಾರದು ನನಗೇನು ಗೊತ್ತಿಲ್ಲ ಬಾಬು. ಮ್ಯಾಗ ಹಾರದಂದ್ರೆ ಏನು?
ಮ್ಯಾಗ ಹಾರದ ಡ್ರೋನ್ ರೀ ದಾದಾ.
ಹಾ, ಡ್ರೋನ್ ಇಲ್ಲ ನಾನು ತಮ್ಮ. ಮ್ಯಾಗ ಹಾರಿ ಕ್ಯಾಮ್ರಾ ಹಿಡಿತದಲ್ಲ, ಅದು ಡ್ರೋನ್ ಹತ್ತಾರ. ಅದಕ್ಕ ಅದು ಮ್ಯಾಗ ಹಾರ್ಸೋದು ಬೇಕಲ್ಲ ನಿನಗ? ಮ್ಯಾಗ ಹಾರ್ಸೋ ಮತ್ತೆ ತಳಗ್ ಹೋಗ್ಯಾನ ಕೋಲ್ಡ್ ಡ್ರಿಂಕ್ಸ್ ತರ್ಲಕ್ಕ. ಅವ್ ಬರ್ಲಿ, ಅವನೇನು ಕರ್ಕೊಂಡು ಹೋಗೋಣ ಸಂಗಾಟ.
ನೀ ಎಷ್ಟ್ ಮಂದಿ ಕರ್ಕೊಂಬರ್ತಿ ಕರ್ಕೊಂಬ, ನಮ್ಮಿಬ್ಬರನ್ನ ಹಾರ್ಸ್ಕೊಂಡ್ ನೋಡ್ರಿ.
ಹಾ, ಇಷ್ಟತನ ಅವನಿಗೆ ಡೈಲಾಗೆ ಕೊಟ್ಟಿಲ್ಲ, ಈಗ ಮಾತಾಡ್ದಲ್ರಿ. ಹಾರ್ಸೋಳೋದು ಬರೋನ್ ಮಾತಾಡ್ದೇನ್ರಿ ಅವ?
ಹಾರ್ಸ್ಕೊಳ್ಳೋದಂದ್ರ ಬಾಳ ಅವಸರ ನಮ್ಮ ಪಾಲಿಗ. ಏಯ್ ಗಪ್ಪ, ನಮ್ಮದು ಲಗ್ನ ಆಗ್ಯದ, ನಾವ್ ಹಾರ್ಸ್ಕೊತೇವು. ನಿಂದು ಲಗ್ನ ಆಗ ನೀನು ಹಾರ್ಸ್ಕೊಳಕತ್ತಿ.
ಊಟದ ಆರ್ಡರ್ ಬಂದಂಗ ಕಾಣಿಸ್ತದ.
ನಿಂತಾರ ದಾದಾ ಏನ.
ಎಷ್ಟು ತನ ಆಯ್ತು ಪ್ರಶಾಂತ ಹೊರಗೆ ಹೋಗಿದ್ದಿ ಕೊಡ್ರಿ ಸರ್ಲಕ? ಇಲ್ಲಿ ನೋಡು, ಹಾಸ್ಗಳು ಗಿರಕ್ ನಿಂತಾವ, ಬಂದ್ ನೋಡ್ರಿ ನಿಮ್ಗೆ ಹಾರ್ಸವ.
ಆಯ್ತು, ಅವ ಹಾರ್ಸವಲ್ಲ, ನೀ ಏನ್ ಮಾಡವ?
ನಂದು ಬರೇ ತೆಗೆದ್ರಿ,
ಏನ್ ತೆಗ್ಯಾರು?
ಫೋಟೋ ತೆಗೆದ್ರಿ, ಕುಂಡ್ರಿಸಿ ನಿಂದ್ರಿಸಿ ಮನಗಿಸಿ ಅವ್ರ ಹೆಡ್ಕಿನ ಮ್ಯಾಗ ಕುಂಡ್ರತಂದ್ರಲ್ಲ, ಅದನ್ನ ಕುಂಡ್ರಿಸಿ ತೆಗೆದ್ರಿ.
ಹಾ ಹಾ ಹಾ
ಪ್ರಶಾಂತ, ಪಟ್ಟೆ ಕ್ಯಾಮ್ರಾ ತೋ, ಇವ್ರದ್ದು ಇಬ್ಬರದು ಪ್ರೀ ವೆಲ್ಡಿಂಗ್ ಮಾಡೋದದ.
ದಾದಾ ಅದು ಫ್ರೀ ವೆಲ್ಡಿಂಗ್ ಅಲ್ರಿ ದಾದಾ, ಅದು ಪ್ರಿ ವೆಡ್ಡಿಂಗ್ ಶೂಟ್ ಅದ ರೀ ಅದು.
ಹಿಂಗ ಅಲ್ಲೋ ತಮ್ಮ, ನೀ ನನ್ನ ಕೈಯಾಗ ಕಲ್ತಿದ್ದೆ, ನನಗೆ ಬುದ್ಧಿ ಹೇಳಂಗಾದಿ, ನನಗೆಲ್ಲ ಗೊತ್ತದ.
ಹಾ ರೀ.
ಸುಮ್ಮ ಅವ್ರಿಗೆ ಕಾಡ್ಸೋ ಸಂಬಂಧ ಅಂದಿನಿ. ಹಾ ಪ್ರಶಾಂತ, ಕ್ಯಾಮ್ರಾ ತೋ, ಪಟ್ಟೆ ಹೋಗೋಣ. ಮಳಿಗಾಳಿ ಏರಪ್ಲೆ ಅದ, ಪಟ್ಟೆ ಊರಿಟ್ಟು ಮುಗಿಸ್ಕೊಂಡು ಮತ್ತೆ ಬೇರೆ ಊರಿಗೆ ಹೋಗ್ಬೇಕು, ನನಗೆ ರಾತ್ರಿ ಶೂಟ್ ಅವ.
ಆಯ್ತು ಆಯ್ತ್ರಿ ದಾದಾ, ಕ್ಯಾಮ್ರಾ ತೋತೀನಿ ಇದು ಕುಡ್ಯಾಲ್ರಿ.
ಏ ಕೂಲ್ ಡ್ರಿಂಕ್ಸ್ ಪಿಲ್ಡ್ರಿಂಕ್ಸ್ ಏನ್ ಬೇಡ ಈಗ, ಕುಡಿದ್ಕಿಂತ ಆನಂದ ಆಗ್ಯದ. ನೋಡು ಎಂತ ಜೋಡಿ ನಿಂತದ, ನೋಡಿದ್ರೆ ನೆದರ ಆಗ್ಬೇಕು. ಅವ್ನು ನೋಡಿ ಇವ್ರ ಫೋಟೋ ಶೂಟ್ ಅಂದ್ರ ಭಾಳ ಹಿಗ್ಗ ನನಗ. ನಡಿ ಫೋಟೋ ತೆಗ್ಯಾನ ಮೊದಲ.
ಆಯ್ತ್ರಿ ದಾದಾ, ಮಲಕ್ರಿ ಇದು ನೀವು ಕುಡೀರಿ.
ಆಯ್ತಾಯ್ತು, ಇಡೀ ಶೂಟ್ ಮಾಡಾಯ್ತ್ರಿ. ರೇಟ್ ಎಷ್ಟು?
ಇಲ್ಲಿದು ವೆಡ್ಡಿಂಗ್ ಶೂಟ್ ಅಟ್ಟಿ ಅದಲ್ರಿ,
ಹ್ಞೂ,
ಇಲ್ಲಿದಾದ್ರೆ ಆರು ಸಾವಿರ ರೂಪಾಯಿ ಆಗ್ತದ್ರಿ. ಮತ್ತ್ ರಾತ್ರಿ ಏನಾರ ಮನ್ಯಾಗ ಕಾರ್ಯಕ್ರಮ ಇಟ್ಕೊಂಡಿದ್ರಿ ಅಂದ್ರ ಫಸ್ಟ್ ನೈಟ್ ಅದು ಏನ್ರಿ, ಅವು ಇರ್ತಾವಲ್ಲ ನಿಮ್ಮ ಕಾರ್ಯಕ್ರಮ, ಅವು ಕಾರ್ಯಕ್ರಮ ಶೂಟ್ ಮಾಡೋದಿದ್ರ ಅದಕ್ಕೆ ಆರು ಸಾವಿರ ರೀ. ಒಟ್ಟು ಟೋಟಲ್ ಹನ್ನೆರಡು ಸಾವಿರ ರೂಪಾಯಿ.
ಅದು ಹಾರ್ಸೋದು ಕ್ಯಾನ್ಸಲ್ ಮಾಡು, ಇದು ಶೂಟ್ನು ಕ್ಯಾನ್ಸಲ್ ಮಾಡು.
ಹ್ಞೂ ರೀ, ಹ್ಞೂ ಎರಡು ಕ್ಯಾನ್ಸಲ್ ರೀ.
ಬರೇ ನಾನು ಹಾಕಿ ಫೋಟೋ ಅಲ್ಲಗತ್ತಾರ, ಫೋಟೋ ತೆಗಿಯಕತ್ತಾರ.
ಹಾ ನೀವು ಹೆಂಗಂತ್ರಿ ಹೆಂಗ್ರಿ, ನಮ್ದೇನು ಒತ್ತಾಯ ಇಲ್ರಿ ನಿಮ್ಮ ಮ್ಯಾಗ, ನೀವು ಹೆಂಗಂತ್ರಿ ಹಂಗ ನಡ್ರಿ. ಫೋಟೋ ಅಟ್ಟೆ
ಆಯ್ತಾಯ್ತು, ಕ್ಯಾಮ್ರಾ ಒಂದೇ ನೋಡಿ ಸಾಕು.
ಕ್ಯಾಮ್ರಾ ಒಂದೇ ತೊಗೊಂಡು ಬಂದ್ರು ಅವ್ರ ಸಂಗಟ ಇರ್ತಾರೆ ನಮ್ಮ ಸಂಗಟ ರೀ.
ಹಂಗ ತಿಳಕ ನಾನು ಪಗಾರ ಕೊಡೋಣ, ನಿನಗೆ ಒಬ್ಬರಿಗೆ ಕೊಡೋಣ ಪಗಾರ.
ಅವರು ಪಗಾರ ಬರಲ್ರಿ ಏನ್ರಿ, ನನ್ನ ಕೈಯಾಗ ಕಲ್ತಿದ್ ಹುಡುಗದ, ಇನ್ನೊಂದ್ ಸ್ವಲ್ಪ ಕಲಿಯೋದದ ಅವನಿಗೆ ಏನ್ರಿ. ನಾ ಹೆಂಗ್ ಶೂಟ್ ಮಾಡ್ತಾ ಅದು ನೋಡಿ ಕಲಿಯಲ್ರಿ ಅವ.
ಹಾ ಆಯ್ತು.
ಹಾ ನೀವು ನಡ್ರಿ, ಮುಂದೆ ಬಂದೇವ್ ನಾವು ಪಾರ್ಕ್ ಕರ್ಕೊಂಡ್ ಬರ್ತಾ ನಡ್ರಿ.
ಹಾ.
ಪ್ರಶಾಂತ ಜರ ಹೊರಗೆ ಬಾ, ಅವರು ವಿಡಿಯೋ ಶೂಟಿಂಗ್ ಕ್ಯಾನ್ಸಲ್ ಆಗ್ಯದ, ಕ್ಯಾಮ್ರಾ ತರಬೇಡ.
ಯಾಕ್ರಿ ದಾದಾ ವಿಡಿಯೋ ಶೂಟಿಂಗ್ ಯಾಕೆ ಕ್ಯಾನ್ಸಲ್ ಮಾಡಿದ್ರಿ?
ಅವ್ರಿಗೇನೋ ರೇಟ್ ಹೆಚ್ಚಿಗೆ ಆಗ್ತದತ್ತ, ಅದ್ ಮ್ಯಾಗ ಹಾರ್ಸೋದನ್ನ ಬೇಡ ಅಂದ್ರು. ಡ್ರೋನ್ ಕ್ಯಾಮ್ರಾ ಇದೊಂದು ಕ್ಯಾಮ್ರಾ ಬೇಡ ಅಂದ್ರ ಏನು ಬರೀ ಫೋಟೋ ಶೂಟ್ ಅವ, ಅವ್ ಇಟ್ಟೆ ತಗೊಂಡ್ ಬರೋಣ ಬಾ.
ನಡ್ರಿ ಅಂದ್ರೆ ಹೋಗೋಣ ನಡ್ರಿ.
ನಾ ಇನ್ನೊಂದ್ ಜರ ಹೇಳ್ತೀನಿ ನಿನಗ,
ಏನೋ ಐಡಿಯಾ ರೀ ದಾದಾ ಅದು?
ಅದೇ ಫೋಟೋ ತೆಗೆದು ಇನ್ನೊಂದ್ ಜರ ಐಡಿಯಾ ಕೊಡ್ತೀನಿ.
ಆಯ್ತಾಯ್ತ್ರಿ ದಾದಾ, ನಡ್ರಿ.
ಹಾ ಹಾ ಬಾಬು, ಇದೊಂದು ಆರ್ಡರ್ ಕೊಟ್ಟು ಭಾರಿ ಮಾಡಿದಪ್ಪ.
ಹಂಗ್ಯಾಂಗ್ರಿ ದಾದಾ, ನೀವು ನಮ್ ಕಲ್ಸಿದ ಗುರುಗಳಿದ್ದೀರಿ.
ಏನ್ ಮಾಡ್ತೀವ ಬಾಬು, ಈ ಕಡೆ ಈ ಕಡೆ ಹಳಿ ಕ್ಯಾಮ್ರಾಗಳಿಗೆ ಯಾರು ಕಿಮ್ಮತ್ ಮಾಡಲಾಗ್ಯಾರ, ಬರೀ ಹೊಸ ಕ್ಯಾಮ್ರಾ ಅಂತಾರ. ಆದ್ರೂ ನಾನು ಹಳಿ ಕ್ಯಾಮ್ರಾಕ್ ನೀವೊಂದು ಕೆಲಸ ಕೊಟ್ಟಿಲ್ಲ, ಭಾರಿ ಉಪಕಾರ ಮಾಡ್ದಂಗಿತ್ತು. ಬರ್ಲಿ ಬಾ ಪ್ರಶಾಂತ್.
ಪಾಪ ದಾದಾಗ ಎಂತ ಬಂದಪ್ಪ.